ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಮಾತೆ ಕಿತ್ತೂರಾಣಿ ಚೆನ್ನಮ್ಮ ಮಾತಾ ಕಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಜೈ ಪಂಚಮಸಾಲಿ, ವಾಪ್ಪ ಪಂಚಮಸಾಲಿ, ವಾಪ್ಪ ಪಂಚಮಸಾಲಿ, ಜೈ ಪಂಚಮಸಾಲಿ, ಹರ ಹರ ಶಿವಶಂಭೋ ಹರ ಹರ, ಜೈ ಪಂಚಮಸಾಲಿ. बोलो भगवान बसवेश्वर महाराज की, बोलो राष्ट्रमाता ಕಿತ್ತೂರಾಣಿ ಚೆನ್ನಮ್ಮ ಮಾತಾ ಕಿ ಜೈ. ಪಂಚಮಸಾಲಿ ಬೇಕೇ ಬೇಕು. ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ, ಲಿಂಗಾಯತ ಒಬಿಸಿ ಮೀಸಲಾತಿ ಹೋರಾಟಕ್ಕೆ ಜೈ ಪಂಚಮಸಾಲಿ. ಎಲ್ಲಿವರೆಗೆ ಹೋರಾಟ? ಮೀಸಲಾತಿ ಸಿಗುವವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಮೀಸಲಾತಿ ಸಿಗುವವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಮೀಸಲಾತಿ ಸಿಗುವವರೆಗೆ ಹೋರಾಟ. ಪಂಚಮಸಾಲಿ ಪ್ರತಿಜ್ಞೆ ಕ್ರಾಂತಿ ರ್ಯಾಲಿಗೆ, ಪಂಚಮಸಾಲಿ ಪ್ರತಿಜ್ಞೆ ಕ್ರಾಂತಿ ರ್ಯಾಲಿಗೆ.
ಮೃತ್ಯುಂಜಯ ಸ್ವಾಮೀಜಿಗಳಿಗೆ
ಬಂದವರಿಗೆ ನ್ಯಾಯ ಕೊಡಿಸುವ ವಕೀಲರ ಮೇಲೆ ಹಲ್ಲೆ ಮಾಡತಕ್ಕಂಥ ರಾಜ್ಯ ಸರ್ಕಾರಕ್ಕೆ, ವಕೀಲರ ಮೇಲೆ ಹಲ್ಲೆ ಮಾಡತಕ್ಕಂಥ ರಾಜ್ಯ ಸರ್ಕಾರಕ್ಕೆ.
ಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ, ಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ. ಬೇಕೇ ಬೇಕು, ಬೇಕೇ ಬೇಕು, ಹರ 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 ಹರ, ಬೇಕೇ ಬೇಕು. ಪಂಚಮಸಾಲಿ ಸಮಾಜಕ್ಕೆ ಅನ್ಯಾಯ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಲಾಠಿಚಾರ್ಜ್ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಪಂಚಮಸಾಲಿ ಸಮಾಜಕ್ಕೆ ಅನ್ಯಾಯ ಮಾಡಿದ ರಾಜ್ಯ ಸರ್ಕಾರಕ್ಕೆ.
ಹರ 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 ಆಧುನಿಕ ಬಸವಣ್ಣ ಬಸವದೇವ ಸ್ವಾಮೀಜಿ ಕಿ ಜೈ. ಪಂಚಮಸಾಲಿ ಜೈ. ಪಂಚಮಸಾಲಿ ಬೇಕೇ ಬೇಕು, ಬೇಕೇ ಬೇಕು. ಹರ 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 ಹರ.
ಲಿಂಗಾಯತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಲಿಂಗಾಯತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪಂಚಮಸಾಲಿಗಳ ಮೇಲೆ ಲಾಠಿ ಚಾರ್ಜ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಪಂಚಮಸಾಲಿಗಳ ಮೇಲೆ ಲಾಠಿ ಚಾರ್ಜ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಕಾಂಗ್ರೆಸ್ ಸರ್ಕಾರಕ್ಕೆ, ಮೀಸಲಾತಿ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಲಾಠಿ ಚಾರ್ಜ್ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಲಿಂಗಾಯತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹರ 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 ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ. ಬೇಕೇ ಬೇಕು, ಬೇಕೇ ಬೇಕು. ಹರ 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 ಹರ. ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ. ಒಬ್ಬ ಪಂಚಮಸಾಲಿ, ಒಬ್ಬ ಪಂಚಮಸಾಲಿ, ಜೈ ಪಂಚಮಸಾಲಿ, ಒಬ್ಬ ಪಂಚಮಸಾಲಿ, ಒಬ್ಬ ಪಂಚಮಸಾಲಿ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಒಬ್ಬ ಪಂಚಮಸಾಲಿ, ಪಂಚಮಸಾಲಿ.
ಹರ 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 ಹರ. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಲಿಂಗಾಯತ ವಿರೋಧಿ ಸರ್ಕಾರಕ್ಕೆ ಹರ ಹರ.
ಲಿಂಗಾಯತ ಪಂಚಮಸಾಲಿ ವಿರೋಧಿಗಳಿಗೆ
ಸಮಾಜದ ಹೆಸರು ಹೇಳಿ ಅಧಿಕಾರಕ್ಕೆ ಬಂದು ಸಮಾಜಕ್ಕೆ ದ್ರೋಹ ಬಗೆದಿರುವ ವಿಜಯಾನಂದ ಕಾಶಪ್ಪನವರಿಗೆ, ಸಮಾಜಕ್ಕೆ ದ್ರೋಹ ಬಗೆದಿರುವ ವಿಜಯಾನಂದ ಕಾಶಪ್ಪನವರಿಗೆ.
ಲಿಂಗಾಯತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ನೋಡಿ, ಹೋದ ವರ್ಷ ಸಿದ್ದರಾಮಯ್ಯನವರ ಸರ್ಕಾರ ಮೀಸಲಾತಿ ವಿಚಾರದಲ್ಲಿ ಮೀಸಲಾತಿ ವಿಚಾರದಲ್ಲಿ ಅತ್ಯಂತ ಶಾಂತಿಯುತವಾಗಿ ನಡೆದಂತಹ ಹೋರಾಟ ಮತ್ತು ಸುವರ್ಣಸೌಧ ಕಡೆ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಬೇಕನ್ನೋ ಉದ್ದೇಶದಿಂದ ಹೋಗ್ತಿರುವಂತಹ ಸಹಸ್ರಾರು ಸಂಖ್ಯೆಯ ಪಂಚಮಸಾಲಿ ಬಂಧುಗಳ ಒಂದು ರ್ಯಾಲಿ ಮೇಲೆ ದಿಢೀರನೆ ಮುಖ್ಯಮಂತ್ರಿಗಳ ನಿರ್ದೇಶನದ ಪ್ರಕಾರ ಲಾಠಿ ಚಾರ್ಜ್ ಮಾಡುವಂತಹದ್ದು ಮತ್ತು ಅತ್ಯಂತ ನಿರ್ದಾಕ್ಷಿಣ್ಯವಾಗಿ ಮನುಷ್ಯತ್ವವನ್ನ ಬಿಟ್ಟು ಏನು ಇವತ್ತು ಹೀನಾಯವಾಗಿ ಇವತ್ತು ನಮ್ಮ ಸಮಾಜದ ಅನೇಕ ವಯೋವೃದ್ಧರಿಗೆ, ಹಿರಿಯರಿಗೆ, ಯುವಕರಿಗೆ ಕೆಳಗೆ ಬಿದ್ದರೂ ಸಹ ಇವತ್ತು ದನಕ್ಕೆ ಹೊಡೆದಂಗೆ ಹೊಡೆಯುವಂಥ ಪರಿಸ್ಥಿತಿ ಕಳೆದ ಅಧಿವೇಶನದಲ್ಲಿ ನಡೆದಿದೆ. ಇದರ ಹಿಂದೆ ಅನ್ನುವಂಥ ಹೋರಾಟದಲ್ಲಿ ಭಾಗವಹಿಸಿ ಶಾಸಕರಾಗುವವರಿಗೆ ಸಮಾಜದ ಎಲ್ಲ ರೀತಿಯ ಹೋರಾಟದಲ್ಲಿ ಬಹಳ ದೊಡ್ಡ ದೊಡ್ಡ ನಿರಾವೇಶದ ಮಾತುಗಳನ್ನು ಹೇಳಿ ಅವರ ಒಂದು ಕುತಂತ್ರದಿಂದ ಇವತ್ತು ನಮ್ಮ ಸಮಾಜದ ಮೇಲೆ ಶಾಂತ ರೀತಿಯಿಂದ ನಡೆದಂಥ ಮೀಸಲಾತಿ ಹೋರಾಟದ ಮೇಲೆ ಇವತ್ತು ಅತ್ಯಂತ ಕ್ರೂರವಾಗಿ ಇವತ್ತು ಲಾಠಿಚಾರ್ಜ್ ಮಾಡಿದ್ದಾರೆ. ಇದರಿಂದ ಇಡೀ ಪಂಚಮಸಾಲಿ ಸಮಾಜ ಅಷ್ಟೇ ಅಲ್ಲ.
ಸಿ ಸಿ ಪಾಟೀಲ್ ಅವರು ಯತ್ನಾಳ್ ನೇತೃತ್ವದಲ್ಲಿ ಈಗ ಇಡೀ ಸಮಾಜದ ಜನರು ಜಮಾಯಿಸಿದ್ದಾರೆ. ಈ ಹೋರಾಟ
ನಾವು.